ನಮಸ್ತೆ ರೈತ ಬಂದವ್ರೆ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗದವರು. ನಾವಿವತ್ತು ನಮ್ಮ ಸ್ಟಬಲ್ ಮೂವರ್ನ ಇವತ್ತು ಹಾಸನ ಜಿಲ್ಲೆಗೆ ಇವತ್ತು ಕೊಂಡ್ಕೊಂಡ್ರು ಉದ್ಯಮಿಗಳಾದಂತಹ ಸರ್, ತಮ್ಮ ಹೆಸರು sir?
DB Lingaraju.
DB Lingaraju ಅವರು. ಉದ್ಯಮಿಗಳು ಹೌದು, ಈ ವ್ಯವಸಾಯದಲ್ಲಿ ಕೃಷಿಕರು ಹೌದು. ಈಗ ಅವರು ಯಾವ ರೀತಿ ಈ ತೋಟನ ನಿವಾರಣೆ ಮಾಡ್ತಾ ಇದ್ದಾರೆ, ಈ ಸ್ಟಬಲ್ ಮೂವರ್ ಇಂದ ಅವರು ಏನೆಲ್ಲ ಕನಸುಗಳನ್ನ ಕಂಡ್ಕೊಳ್ತಾ ಇದ್ದಾರೆ ಅನ್ನೋದನ್ನ ಅವ್ರ ಮಾತಲ್ಲೇ ಕೇಳೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ.
ತಮ್ಮ ಪರಿಚಯ?
ನನ್ನ ಹೆಸರು DB Lingaraju, Aluru taluk, Hassan ಜಿಲ್ಲೆ. ನಾವು ಇಲ್ಲಿ ಕೃಷಿ ಮತ್ತೆ ಇಂಡಸ್ಟ್ರಿಯನ್ನು ನಡೆಸ್ತಾ ಇದೀವಿ. ಕೃಷಿ ಮತ್ತೆ ನಮ್ಗೆ ಇಲ್ಲಿ ಆಲೂರು ತಾಲೂಕಲ್ಲಿ ಒಂದು 6 ಎಕರೆ ಕೃಷಿ ಜಮೀನಿದೆ. ಮತ್ತೆ ನಮ್ದು ಹಾನ್ಬಾಳು, ಸಕಲೇಶ್ಪುರ ತಾಲೂಕು ಹಾನ್ಬಾಳು ಗೋನಹಳ್ಳಿ ಗ್ರಾಮ ಅಂತ ಇದೆ. ಅಲ್ಲಿ 25 ಎಕರೆ ಕಾಫಿ ತೋಟ ಮತ್ತು ಅಡಿಕೆ ತೋಟ ಇದೆ. ಅವೆರಡನ್ನು ಮೇಂಟೈನ್ ಮಾಡ್ಕೊಂಡು ಇಲ್ಲಿ ಕೃಷಿ ಉದ್ಯಮವನ್ನು ನಡೆಸ್ತಾ ಇದೀವಿ. ನಾವು ಇಲ್ಲೇ ವಾಸ ಇರೋದು. ಇದನ್ನ ಸ್ಟಬಲ್ ಮೂವರು ನಾವು ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಬೇರೆ ಬೇರೆ ಕಂಪ್ನಿಗಳದೆಲ್ಲ ನೋಡಿ, ಆಮೇಲೆ ಈ ಕಂಪ್ನಿದು ಸ್ಯಾಟಿಸ್ಫೈ ಆಗಿ ಅವ್ರನ್ನ ಡೆಮೋ ಕೇಳೋ ಹೊತ್ತಿಗೆ ಇವತ್ತು ಬಂದು ರೈತ ಮಿತ್ರ ಚಿತ್ರದುರ್ಗ ಇವ್ರು ಬಂದು ಇವತ್ತು ನಮಗೆ ಡೆಮೋ ಕೊಟ್ಟು ತೋರ್ಸ್ಕೊಟ್ಟಿದ್ದಾರೆ. ನಮ್ಗೆ ಇಲ್ಲಿ ಹೊಡಿಲಿಕ್ಕೆ ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ಇಲ್ಲಿ ನಮ್ಮದ್ರಲ್ಲಿ ಪ್ರಾಬ್ಲಮ್ ಏನು ಅಂದ್ರೆ ಮಲೆನಾಡು ಏರಿಯಾದಲ್ಲಿ ಟ್ರಂಚ್ಗಳಿರುತ್ತೆ. 20 ಅಡಿಗೆ ಒಂದು ಟ್ರಂಚ್ ಇರೋದ್ರಿಂದ ಸ್ವಲ್ಪ ಟ್ರಂಚ್ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ಇದನ್ನ 50% ಆಗಿ ಮಧ್ಯ ಸೆಂಟ್ರಲ್ ಎಲ್ಲ ಯೂಸ್ ಮಾಡ್ಕೊಂಡ್ರೆ 50% ತುಂಬಾ ಈಸಿ ಆಗುತ್ತೆ, ಲೇಬರ್ ಕಾಸ್ಟ್ ತುಂಬಾ ವರ್ಕೌಟ್ ಆಗುತ್ತೆ. ಇನ್ 50% ಲೇಬರ್ ಅಲ್ಲಿ ಇಲ್ಲ ವೀಡ್ ಕಟ್ರಲ್ಲಿ ಮಾಡ್ಕೋಬೇಕಾಗುತ್ತೆ. ಅದರಿಂದ ಇದು ತುಂಬಾ ಅನುಕೂಲ ಆಗಿದೆ. ಮತ್ತೆ ಮಿಷಿನ್ ಅಗಲ ಎಲ್ಲ ಕಡಿಮೆ ಇರೋದು, 2 ಅಡಿ ಇರೋದ್ರಿಂದ ಚೆನ್ನಾಗಿ ಝೀರೋ ಆಗಿ ಹೋಗುತ್ತೆ. ಆಮೇಲೆ ಇದು ಝೀರೋ ಕಲ್ಟಿವೇಶನ್ ಮಾಡೋದ್ರಿಂದ ನಮ್ಗೆ ಲೇಬರ್ ಉಳಿತದೆ, ಮತ್ತೆ ಭೂಮಿ ಫಲವತ್ತಾಗುತ್ತೆ. ಯಾಕಂದ್ರೆ ಈಗ ಇವತ್ತಿನ ಲೇಬರ್ ಅಲ್ಲಿ ವೀಡ್ ಕಟರ್ ಅಲ್ಲಿ ತುಂಬಾ ಖರ್ಚು ಬರ್ತಾ ಇದೆ. ಅಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದನ್ನ ನೋಡಿದವರು ಇದನ್ನ ಉಪಯೋಗ ಪಡ್ಕೋಬಹುದು ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಈಗ ಕಳೆ ಬೆಳೆಯುತ್ತೆ ಅಂತ ಅಂದ್ರೆ ಯಥೇಚ್ಛ ರೈತರು ಈ ಮಳೆಗಾಲದಲ್ಲಿ ಕಳೆನಾಶಕದ ಮೊರೆ ಹೋಗ್ತಾರೆ. ಅಂತವ್ರಿಗೆ ನೀವು ಈ ಯಂತ್ರದಿಂದ ಏನು?
ಹೌದು, ಕಳೆನಾಶಕ ನಾವು ಹೆಚ್ಚು ಕಡಿಮೆ ಅಲ್ಲಿ ಅಡಿಕೆ ತೋಟದ ಹತ್ರ ಮಾಡಿದೀವಿ. 3 ವರ್ಷ ಆಗಿದೆ, ಇಲ್ಲಿವರೆಗೂ ಕಳೆನಾಶಕ ಹೊಡೆದಿಲ್ಲ. ಅದು ಹೊಡೆದ್ರೆ ಏನಾಗುತ್ತೆ, ಎಲ್ಲ ಡ್ರೈ ಆಗಿ ನಮ್ಗೆ ಕ್ರಾಪ್ ಎಲ್ಲ ಮುಂದಕ್ಕೆ ತೊಂದರೆ ಆಗುತ್ತೆ, ಭೂಮಿಲಿರೋ ಎರೆಹುಳುಗಳು ಎಲ್ಲ ನಾಶ ಆಗುತ್ತೆ. ಇದು ಸ್ಟಬಲ್ mower ಅಲ್ಲಿ ಮೂವ್ ಮಾಡಿದಾಗ ಏನಾಗುತ್ತೆ, 3 ಇಂಚು 2 ಇಂಚು ಆತರ ಏನ್ ಬೇಕೋ ಹೈಟ್ ಅಲ್ಲಿ ಕಡಿಮೆ ಕಟ್ಟಾಗಿ ಚೆನ್ನಾಗಿ ಅಲ್ಲೇ ಕೊಳೆತು ಗೊಬ್ಬರ ಆಗುತ್ತೆ, ಮುಂದಕ್ಕೆ ಅನುಕೂಲನೂ ಆಗುತ್ತೆ, ಬೆಳೆನೂ ಇಳುವರಿನೂ ಚೆನ್ನಾಗಿ ಬರುತ್ತೆ. ಯಾವ ಇದು ಇಲ್ಲ, ಕೆಮಿಕಲ್ಸ್ ಏನು ಯೂಸ್ ಮಾಡದೆ ಹೋದ್ರೆ ಒಳ್ಳೇದು ಅಂತ ನನ್ನ ಅನ್ಸಿಕೆ.
ಅಂದ್ರೆ ಕಳೆಯನ್ನೇ ಗೊಬ್ಬರ ನಿರ್ಮಾಣ.
ಕಳೆನ ಗೊಬ್ಬರ ಆಗಿ ಉತ್ಪತ್ತಿ ಮಾಡ್ಬೋದು. ಸ್ಟಬಲ್ mower ಹೊಡೆಯೋದ್ರಿಂದ ಚೆನ್ನಾಗ್ ಆಗುತ್ತೆ. ಬಟ್ ಏನು ಅಂದ್ರೆ ಈ ಜಾಗ ಒಂದ್ ಸ್ವಲ್ಪ ಲೆವೆಲ್ ಮೇಂಟೈನ್ ಮಾಡ್ಕೊಂಡು ಕಲ್ಲು ಸತ್ತೆ ಎಲ್ಲ ಜಾಸ್ತಿ ಇರೋದನ್ನ ಕ್ಲೀನ್ ಮಾಡ್ಕೊಂಡು ಮಾಡಿದ್ರೆ ತುಂಬಾ ಚೆನ್ನಾಗ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ವೀಕ್ಷಕರೇ, ಈಗ ಏನು ನೀವು ಸ್ಟಬಲ್ ಮೂವರ್ನ ವಿಡಿಯೋ ಇವಾಗ ವೀಕ್ಷಣೆ ಮಾಡಿದ್ರಿ. ಈ ಹೆಚ್ಚಿನ ವಿಡಿಯೋಗಳಿಗಾಗಿ ನೀವು Kiran Sampurna Krushi ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮತ್ತು ಅತಿ ಹೆಚ್ಚು ರೈತರಿಗೆ ಶೇರ್ ಮಾಡೋದ್ರಿಂದ ನಮ್ಗೆ ಇನ್ನಷ್ಟು ಪ್ರೋತ್ಸಾಹ, ಉತ್ತೇಜನವನ್ನ ನೀಡಿ ಅಂತೇಳಿ. ಈ ಯಂತ್ರವನ್ನು ನೀವು ಕೊಂಡ್ಕೊಳ್ಬೇಕು ಅಂತಂದ್ರೆ ಹೆಚ್ಚಿನ ಮಾಹಿತಿಗಾಗಿ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗದಲ್ಲಿ ನೀವು ನೇರವಾಗಿ ಬಂದು ಸಂಪರ್ಕಿಸಿ ಮತ್ತು ನೀವು ಕಾಲ್ ಮುಖಾಂತರನು ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಿಮ್ಗೆ ಹೆಚ್ಚಿನ ಮಾಹಿತಿಗಳನ್ನ ನೀವು ಈ ಕೆಳಕ್ಕೆ ಕಾಣ್ತಾ ಇರೋ ನಂಬರ್ಗೆ ನೀವು ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.